ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗೇ ಇದ್ದೀನಿ. ಇನ್ನು ಮಾರ್ನಿಂಗ್ ಎದ್ದ ತಕ್ಷಣವೇ ನಮ್ಮ ಮನೆ ಎದುರುಗಡೆ ಬನಶಂಕರಿ ದೇವಸ್ಥಾನ ಇದೆ. ಸೊ ಅದಕ್ಕೆ ಕೈ ಮುಗಿದು ಬಾಗಿಲು ಕಸ ಹೊಡೆದು ನೀರು ಹಾಕ್ತಾ ಇದ್ದೆ. ಸೊ ಪುಟ್ಟದಾಗಿ ಒಂದು ರಂಗೋಲಿನ ಹಾಕಿಬಿಟ್ಟು ಅಡುಗೆ ಮನೆಗೆ ಬಂದಿದ್ದಾಯಿತು. ಸೊ ಇನ್ನು ಅಡುಗೆ ಮನೆಯಲ್ಲಿ ಸ್ವಲ್ಪ ಜಾಸ್ತಿನೇ ನೀರಿಟ್ಕೊಂಡೆ, ಹಾಗೆ ಬಿಸಿನೀರು ಕುಡಿಯೋಣ, ಜೊತೆಗೆ ರಾಗಿ ಮಾಲ್ಟ್ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿ. ಇನ್ನು ರಾಗಿ ಮಾಲ್ಟನ್ನು ಕೂಡ ಮಾಡ್ಕೋಬೇಕು. ಹಾಗಾಗಿ ಒಂದು ಲೋಟ ಬಿಸಿನೀರನ್ನ ಕುಡಿದ್ಮೇಲೆ ಅದೇ ನೀರಿಗೆ ರಾಗಿ ಮಾಲ್ಟನ್ನು ಮಾಡಿಕೊಂಡೆ. ನಾನು ಎರಡು ಥರ ರಾಗಿ ಮಾಲ್ಟ್ ಮಾಡ್ತೀನಿ ದಿನ, ಯಾಕಂದರೆ ನಮ್ಮ ಯಜಮಾನ್ರಿಗೆ ಬೆಲ್ಲ ಅದೆಲ್ಲ ಬೇಕು. ನನಗೆ ಯಾವುದೇ ರೀತಿ ಬೆಲ್ಲ ಅದನ್ನೆಲ್ಲ ಹಾಕೊಂಡು ಕುಡಿಯೋಲ್ಲ ನನ್ನ ಸ್ವೀಟನ್ನ. ಹಾಗಾಗಿ ಅವರಿಗೆ ಸಪ್ರೇಟ್, ನನಗೂ ಸ್ವಲ್ಪ ಮೊದಲಿಗೆ ನಾನೊಂದು ಸ್ವಲ್ಪ ತೊಗೋತೀನಿ, ಆಮೇಲೆ ಅವ್ರಿಗೆ ಬೆಲ್ಲ ಹಾಕಿ ಕೊಡ್ತೀನಿ. ಇನ್ನು ಇವತ್ತು ಶಿವರಾತ್ರಿ. ಸೊ ಶಿವರಾತ್ರಿ ಅಂದ ತಕ್ಷಣವೇ ನಾವು ನಮ್ಮ ಮನೆಯಲ್ಲಿ ಉಪವಾಸ ಎಲ್ಲ ಮಾಡಲ್ಲ, ಹಾಗೆಯೇ ಶಿವಪ್ಪನ ಧ್ಯಾನ ಎಲ್ಲ ಮಾಡ್ತೀವಿ, ಪೂಜೆ ಎಲ್ಲ ಮಾಡ್ತೀವಿ. ಬಟ್ ಉಪವಾಸ ಎಲ್ಲ ಕಟ್ಟುನಿಟ್ಟಾಗಿ ಮಾಡೋದಕ್ಕೆ ಆಗಲ್ಲ, ಹಾಗಾಗಿ ಮಾಡೋದಿಲ್ಲ. ಸೊ ಬೆಳಗ್ಗೆ ನಮ್ಮ ಬ್ರೇಕ್ಫಾಸ್ಟ್ ಇದಾಗಿತ್ತು. ಇವತ್ತು ನಾವು ಏನು ರಾಗಿ ಮಾಲ್ಟನ್ನೇ ಕುಡಿದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋದು ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ರಾಗಿ ಮಾಲ್ಟನ್ನೇ ಮಾಡ್ಕೊತಾ ಇದ್ದೀನಿ. ಇನ್ನು ರಾಗಿ ಮಾಲ್ಟ್ಗೆ ನನ್ನ ಒಂದು ಗ್ಲಾಸ್ನ ತೊಗೊಂಡೆ ನಾನು. ಆಮೇಲೆ ಅವರಿಗೆ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡಿ ಅವ್ರಿಗೂ ಕೂಡ ರಾಗಿ ಮಾಲ್ಟನ್ನು ನೀಟಾಗಿ ಕುದಿಸಿ ಕೊಟ್ಟ ಕೊಟ್ಟೆ. ಅದಾದಮೇಲೆ ನಾವಿವತ್ತು ನಮ್ಮ ಮನೇಲಿ ಹೇಗೆಲ್ಲ ಶಿವರಾತ್ರಿನ ಮಾಡಿದೆ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಷ್ಟು ಯಾಕೆ ಇತ್ತೀಚೆಗೆ ವೀಡಿಯೋಸ್ ಬರ್ತಾ ಇಲ್ಲ ಅಂತ ಕೇಳ್ತಾ ಇದ್ರು. ಸೊ ಯಾಕಂದರೆ ಫಸ್ಟ್ ಇಯರ್ಸ್ ಎಕ್ಸಾಮ್ಸ್ ನಡೀತಾ ಇದೆ ಕಾಲೇಜಲ್ಲಿ. ಸೊ ಅದು ಒಂದು ಬ್ಯುಸಿಲಿರೋದ್ರಿಂದ ಯಾವುದೇ ರೀತಿಯಂಥ ವೀಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಆಮೇಲೆ ಶಾಪಿಗೆ ಹೋದ್ಮೇಲೆ ಸ್ವಲ್ಪ ಹೊಟ್ಟೆ ಹಸುವಾಗುತ್ತೆ ಅಂತ ಹೇಳ್ಬಿಟ್ಟು ಜ್ಯೂಸ್ ಮಾಡು ಅಂದರು. ಸೊ ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನ ಮಾಡಿ ಗ್ಲಾಸ್ ಜಾರ್ಗೆ ಹಾಕಿ ಕೊಡ್ತಾ ಇದ್ದೆ. ಸೊ ಅವರಿಗೂ ಕೂಡ ಹಸ್ವಾದರೆ ಏನೋ ಹೊರಗಡೆ ತಿನ್ನಬೇಕು ಅಂತ ಅನಿಸಲ್ಲ. ಇತ್ತೀಚೆಗೆ ಮನೆ ಫುಡ್ಡಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ. ಹಾಗಾಗಿ ಅದು ಅವ್ರಿಗೂ ಕೂಡ ನಾನು ಜ್ಯೂಸನ್ನ ಮಾಡಿ ಈ ಥರ ಒಂದು ಕಂಟೈನರ್ ಅಂದರೆ ಜ್ಯೂಸ್ ಜಾರ್ಗೆ ಹಾಕಿ ಕೊಟ್ಬಿಡ್ತೀನಿ. ಸೊ ಅವರು ಅವರಿಗೆ ಹಸ್ವಾದಾಗ ಸ್ವಲ್ಪ ಸ್ವಲ್ಪ ಕುಡಿತಾರೆ. ಯಾಕಂದ್ರೆ ನಾನು ಮಧ್ಯಾಹ್ನ ಬರೋ ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಏನೋ, ಎರಡು ಗಂಟೆ ಆಗುತ್ತೆ, ಒಂದೊಂದು ಸತಿ ಒಂದೂವರೆ ಎರಡು ಗಂಟೆ ಆಗಿಬಿಡುತ್ತೆ. ಹಾಗಾಗಿ ಅವ್ರು ಬಂದು ನಾನು ಬರೋ ಅಷ್ಟೊತ್ತಿಗೆ ಅದನ್ನು ಕುಡಿತಾರೆ. ಇನ್ನು ನನಗೆ ಅಂತ ನಾನು ಎ ಬಿ ಸಿ ಜ್ಯೂಸನ್ನ ಮಾಡ್ಕೋತಾ ಇದ್ದೀನಿ. ಇತ್ತೀಚೆಗೆ ಇದೊಂದು ಅಭ್ಯಾಸ ಆಗಿಬಿಟ್ಟಿದೆ. ಸೊ ಅದಾದಮೇಲೆ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆನ ಮುಗಿಸ್ಕೋತಾ ಇದ್ದೀವಿ. ಸೊ ಮಾರ್ನಿಂಗು ಎಲ್ಲ ರೀತಿ ಪೂಜೆ ಮಾಡೋಕ್ಕಾಗಲ್ಲ, ಹಾಗಾಗಿ ನಮ್ಮ ದಿನ ನಾವು ಹೇಗೆ ಪೂಜೆ ಮಾಡ್ತೀವೋ ಅದನ್ನು ಮುಗಿಸಿ ಕಾಲೇಜಿಗೆ ಹೋದಿ ಹೋಗಿ ಕಾಲೇಜೆಲ್ಲ ಮುಗಿಸ್ಕೊಂಡು ವಾಪಸ್ ಸಂಜೆ ಬಂದಮೇಲೆ ಸಂಜೆ ದೇವರು ಅಂದರೆ ದೇವ್ರ ದೇವರಿಗೆ ಎಲ್ಲದನ್ನು ಕೂಡ ರೆಡಿ ಮಾಡ್ತಾಯಿದ್ದೆ ದೇವ್ರ ಪೂಜೆಗೆ. ಇನ್ನು ಇದು ಉತ್ತರಾಣಿ ಕಡ್ಡಿ, ಉತ್ತರಾಣಿ ಕಡ್ಡಿಗೆ ಸ್ವಲ್ಪ ಹತ್ತಿನ ಸುತ್ತಬಿಟ್ಟು ಅದನ್ನು ಕೂಡ ರೆಡಿ ಮಾಡಿಕೊಂಡೆ.
ನಾವು ಶಿವಪೂಜೆ ಮಾಡ್ಬೇಕಾದ್ರೆ ದೇವ್ರಿಗೆ ಅಭಿಷೇಕನೂ ಕೂಡ ಮಾಡ್ಕೋತೀವಿ. ಹಾಗಾಗಿ ಹೂವು ಪತ್ರೆ ಎಲ್ಲದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ದೇವರಿಗೆ ದೀಪನ ಹಚ್ಚಿ ಪೂಜೆನ ಶುರು ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ನಾವು ಐತ ಐದು ಲಿಂಗ ಪೂಜೆನ ಮಾಡ್ಕೋತೀವಿ. ಸೊ ಪ್ರತಿಯೊಂದು ಪೂಜೆಯಲ್ಲೂ ಕೂಡ ಒಂದೊಂದು ಉತ್ತರಾಣಿ ಕಡ್ಡಿಯಿಂದ ದೀಪನ ಬೆಳಗ್ಬಿಟ್ಟು ಆ ಪೂಜೆನ ಎಂಡ್ ಮಾಡ್ತೀವಿ. ಇಲ್ಲಿ ಒಂದು ಬೌಲ್ನ ತೊಗೊಂಡಿದ್ವಿ, ಅದರಲ್ಲಿ ಎಲ್ಲ ದೇವ್ರನ್ನೂ ಕೂಡ ಇಟ್ಬಿಟ್ಟು ನಾವು ಅಭಿಷೇಕ ಮಾಡಿ ಆಮೇಲೆ ಅದನ್ನು ತಗೊಳ್ಳುವಂಥದ್ದು ಪದ್ಧತಿ. ನಾವು ಯಾವಾಗಲೂ ಪೂಜೆ ಮಾಡ್ತೀವಿ, ಹಾಗಾಗಿ ಅದೇ ರೀತಿಯಾಗಿ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ನಮ್ಮ ಲಿಂಗಗಳನ್ನು ಲಿಂಗಗಳಿಗೆ ಅಂಗೈಯಲ್ಲಿ ಇಟ್ಕೊಂಡ್ಬಿಟ್ಟು ಹಾಲು, ಮೊಸರು, ತು ಬಾಳೆಹಣ್ಣು, ತುಪ್ಪ, ಜೇನುತುಪ್ಪ ಎಲ್ಲದನ್ನು ಕೂಡ ಹಾಕಿ ಅಭಿಷೇಕನ ಮಾಡ್ಕೋತಾ ಇದ್ದೀವಿ. ಸೊ ಇದು ನಮ್ಮ ಕಡೆ ಮಾಡತಕ್ಕಂಥ ಅಭಿಷೇಕ ಆಗಿರ್ಬೋದು. ನಿಮ್ಮ ಪ್ರತಿಯೊಂದು ಕಡೆನೂ ಬೇರೆ ಬೇರೆಯಾಗಿ ಅದನ್ನು ಪೂಜೆನ ಮಾಡ್ತಾರೆ. ಸೊ ನನಗೆ ಏನು ಇಷ್ಟ ಅಂದರೆ, ನನಗೆ ಯಾವ ರೀತಿಯಾಗಿ ಮನಸ್ಸಿಗೆ ತೃಪ್ತಿ ಅನಿಸುತ್ತೋ ಆ ರೀತಿಯಾಗಿ ನೆಮ್ಮದಿಯಾಗಿ ಪೂಜೆ ಮಾಡ್ತೀವಿ. ಸೊ ಆಮೇಲೆ ಪೂಜೆ ಎಲ್ಲ ಮುಗಿದ್ಮೇಲೆ ಅದಕ್ಕೆ ಒಂದೊಂದು ಪೂಜೆಗೂ ಕೂಡ ಒಂದೊಂದು ಸತಿ ಉತ್ತರಾಣಿ ಕಡ್ಡಿಯಲ್ಲಿ ಹಚ್ಚಿರ್ತಕ್ಕಂಥ ದೀಪನ ಬೆಳಗೋದ್ರಿಂದ ಒಂದು ಒಳ್ಳೆ ವೈಬ್ಸ್ ಬರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ಕೂಡ ಹಾಕಿ ನೀಟಾಗಿ ಪೂಜೆನ ಮುಗಿಸ್ಕೊಂಡ್ವಿ. ಸೊ ಶಿವರಾತ್ರಿ ಅಂದ ತಕ್ಷಣ ಜಾಗರಣೆ, ಉಪವಾಸ ಇದೆಲ್ಲ ನೆನಪಾಗುತ್ತೆ. ನಾವು ಚಿಕ್ಕವರಿದ್ದಾಗ ಉಪವಾಸ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿಬಿಟ್ಟು ಎಲ್ಲರ ಹತ್ರನೂ ಬೈಸ್ಕೊಂಡಿರೋ ಉದಾಹರಣೆ ಇದೆ. ಜಾಗರಣೆ ಮಾಡ್ತೀವಿ ಅಂತ ಕೂತಾಗ ನಾಳೆ ಸ್ಕೂಲಿಗೆ ಹೋಗಬೇಕು ಮಲ್ಕೊಳ್ಳಿ ಅಂತ ಹೇಳ್ತಿದ್ರು. ಸೊ ಇದೆಲ್ಲ ನೆನಪಾಗ್ತಾ ಇತ್ತು. ಸೊ ಹೀಗೆ ಪೂಜೆನ ಎಲ್ಲ ಮುಗಿಸ್ಕೋತಾ ಇದ್ವಿ. ಸೊ ಮೂಜೆ ಪೂಜೆ ಎಲ್ಲ ಮುಗಿದ್ಮೇಲೆ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ಹಾಕಿಬಿಟ್ಟು ನಮ್ಮ ಯಜಮಾನ್ರು ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಕೊಡ್ತಾಯಿದ್ರು. ಅವ್ರ ಮನೇಲಿ ಯಾವಾಗಲೂ ಇದೇ ರೀತಿ ಅನ್ ಇದೇ ರೀತಿಯಾಗಿಯೇ ತೊಳಿತಾರಂತೆ. ಹಾಗಾಗಿ ಅವ್ರದ್ದು ಅವ್ರು ಯಾವ ರೀತಿ ಹೇಳ್ತಿದ್ರೋ ಅದೇ ರೀತಿ ನಾನು ಕೂಡ ಕೇಳ್ತಾ ಇದ್ದೆ. ನಿಂಬೆಹಣ್ಣನ್ನು ಹಾಕಿ ನೀಟಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿ ಮತ್ತೆ ಇಟ್ಬಿಟ್ಟು ಒಂದು ಸತಿ ಪೂಜೆನ ಮಾಡ್ಕೋತಾ ಇದ್ದೀವಿ. ಸೊ ಇನ್ನೂ ಉತ್ತರಾಣಿ ಕಡ್ಡಿ ಇನ್ನೂ ಎರಡಿತ್ತು, ಅದನ್ನು ಕೂಡ ಹಚ್ಚಿ ಪೂಜೆನ ಮಾಡ್ತಾ ಇದ್ದೀವಿ. ಸೊ ಇವತ್ತು ಶಿವರಾತ್ರಿ ಅಂತ ಹೇಳಿಬಿಟ್ಟು ನಮಗೆ ಸಿಗೋದೇ ಸಂಜೆ ಹೊತ್ತು, ಬೆಳಗ್ಗೆ ಹೊತ್ತು ನೀಟಾಗಿ ಟೈಮ್ ಸಿಕ್ಕಿರಲಿಲ್ಲ. ಹಾಗೆ ಎಲ್ಲದು ಅರಿಬರಿ ಆಗಿಬಿಡುತ್ತೆ. ಅವ್ರ ಶಾಪಿಗೆ ಹೋಗಬೇಕು, ನಾನು ಕೂಡ ಕಾಲೇಜ್ಗೆ ಹೋಗಬೇಕು, ಈ ಥರ ಆಗಿಬಿಡುತ್ತೆ. ಸೊ ಇನ್ನು ಇಲ್ಲಿ ನಮಗೆ ಟೈಮ್ ಸಿಗೋದು ಸಂಜೆ. ಹಾಗಾಗಿ ನಿಧಾನಕ್ಕೇ ಆರಾಮಾಗಿ ಕಾಮಾಗಿ ಪೂಜೆನ ಮುಗಿಸ್ಕೊತಾ ಇದ್ವಿ. ಇದ್ರ ನಡುವೆ ನನಗೆ ಪೇಪರ್ ವ್ಯಾಲ್ಯೂಯೇಷನ್ ಇರ್ತಾಯಿತ್ತು. ಸೊ ಆದರೂ ನಮ್ಮ ನಮ್ಮ ಯಜಮಾನ್ರು ಅವಸರ ಮಾಡಬೇಡ, ಆರಾಮಾಗಿ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ನೆಮ್ಮದಿಯಾಗಿಯೇ ಪೂಜೆನ ಮುಗಿಸಿದ್ವಿ. ಸೊ ಪೂಜೆ ಎಲ್ಲ ಮಾಡಿದಾದಮೇಲೆ ಮನೆಯಲ್ಲಿ ಧೂಪ ಹಾಕಿ ಎಲ್ಲ ಅದು ಒಂಥರ ಚೆನ್ನಾಗಿ ಧೂಪದ ಸ್ಮೆಲ್ಲೇ ನನಗೆ ತುಂಬ ಇಷ್ಟ. ಇದು ಆಮೇಲೆ ಈ ಪ್ರಸಾದ ಮಾಡಿದ್ವಿ. ಪ್ರಸಾದನ ನೈವೇದ್ಯ ಕೊಟ್ಟು ಬಾಳೆಹಣ್ಣು ಕೂಡ ನೈವೇದ್ಯನ ಮಾಡಿಬಿಟ್ಟು ಅಲ್ಲಿಂದ ಕೊಟ್ರಯ್ಯನ ಗುಡಿಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ನಮ್ಮದಲ್ಲಿ ಯಾವುದೇ ಹಬ್ಬ ಇರಲಿ, ಹರಿದಿನ ಇರಲಿ, ನಾವು ಕೊಟ್ರಯ್ಯನ ಮರೆಯೋದಿಲ್ಲ. ಫಸ್ಟಿಗೆ ಕೊಟ್ರಯ್ಯನ ಗುಡಿಗೆ ಹೋಗಿನೇ ಮುಂದೆ ಏನು ಕೆಲಸನ ಮಾಡ್ತೀವಿ. ಮಾರ್ನಿಂಗು ಬರೋಕ್ಕಾಗಿರಲಿಲ್ಲ, ಹಾಗಾಗಿ ಸಂಜೆ ಹೋಗ್ತಾ ಇದ್ದೀವಿ. ನೀವು ನೋಡ್ತಿದ್ದೀರಾ, ಇನ್ನೂ ಜನ ತುಂಬಾ ಇದ್ದಾರೆ. ಇನ್ನು ನಮಗೆ ಜಾತ್ರೆನೇ ಮುಗ್ದಿಲ್ಲ ಅಂತ ಹೇಳ್ಬೋದು.
ಅವಾಗ ಮಾಡಿದ್ದಂಥ ಅಲಂಕಾರ ಇನ್ನೂ ಹಾಗೆ ಇತ್ತು. ಎಷ್ಟು ಸತಿ ಕೊಟ್ರೆ ನೋಡಿದ್ರು ಮತ್ತೆ ಮತ್ತೆ ನೋಡಬೇಕು ಅಂತಲೇ ಅನಿಸುತ್ತೆ. ಒಳಗಡೆ ಹೋಗಿ ಮಂಗಳಾರತಿ ತಗೊಂಡು ದೇವ್ರ ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ನಾವು ಹೊರಟಿದ್ದು ನಮ್ಮೂರಲ್ಲಿರ್ತಕ್ಕಂಥ ನೂರ ಒಂದು ನೂರ ಎಂಟು ಲಿಂಗ ನೂರ ಎಂಟು ಶಿವಲಿಂಗ ಪ್ಲೇಸ್ಗೆ. ಸೊ ಅಲ್ಲಿ ಹೋದ್ವಿ. ಅಲ್ಲೂ ತುಂಬ ಜನನೇ ಸೇರಿತ್ತು. ಅಲ್ಲಿ ಹಾಡು ಆರ್ಕೆಸ್ಟ್ರಾಗಳೆಲ್ಲ ಇತ್ತು. ಎಲ್ಲರೂ ಕೂಡ ಸಾಂಗ್ ಆಮೇಲೆ ಶಿವನ ಭಜನೆಗಳನ್ನೆಲ್ಲ ಮಾಡ್ತಾಯಿದ್ರು. ಸೊ ಅದನ್ನೆಲ್ಲ ನೋಡಿಕೊಂಡು ಮುಂದೆ ಹೋದರೆ ಲೈನ್ ನೋಡಿದರೆ ತುಂಬಾ ಉದ್ದನೇ ಇತ್ತು. ಸೊ ಈ ಲೈನಲ್ಲಿ ಎಷ್ಟೊತ್ತಾಗುತ್ತಪ್ಪ ಒಳಗಡೆ ಹೋಗೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ಆವಾಗ ಪಕ್ಕದಲ್ಲಿ ಪೂಜೆನ ಬರ್ಸೋದಿತ್ತು. ಸೊ ಪೂಜೆನ ಬರ್ಸ್ಬಿಟ್ಟು ಅಭಿಷೇಕಕ್ಕೆ ಅಲ್ಲೂ ಕೂಡ ಪೂಜೆನ ಮುಗಿಸ್ಕೊಂಡ್ವಿ. ಸೊ ಸಂಕಲ್ಪ ಎಲ್ಲ ಮಾಡಿ ಸೊ ಪೂಜೆನ ಮಾಡಿಸುವಾಗ ಅಂಕಲ್ ಕೂಡ ನಮಗೆ ಸಿಕ್ಕರು. ಸೊ ಅವರನ್ನು ಕೂಡ ನೋಡಿ ತುಂಬಾ ಖುಷಿ ಆಯಿತು. ಮಾತಾಡಿಸ್ಬಿಟ್ಟು ಪೂಜೆನೆಲ್ಲ ಮುಗಿಸ್ಕೊಂಡ್ವಿ. ಅಲ್ಲಿಂದ ಇದ ಮನೆಗೆ ಬಂದ್ವಿ. ಇದಾಗಿತ್ತು ನಮ್ಮ ಶಿವರಾತ್ರಿ. ಮತ್ತೆ ಸಿಗ್ತೀನಿ ನಾಳೆ. Take care.